Hi ಎಲ್ಲರಿಗೂ ನಮಸ್ಕಾರ. ಇದು ನಿಮ್ಮ Suchitra and welcome back to my channel. And ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇದು ಹೋದ ತಿಂಗಳು ನಾವು ಇಲ್ಲಿ ಬೆಹರೈನಲ್ಲಿ deepavali habbaನ ಮಾಡಿದ್ವಿ. ಸೊ ಸರ್ಪ್ರೈಸಿಂಗ್ಲಿ ಎಲ್ಲ ಕನ್ನಡದವ್ರನ್ನ ಸೇರಿಸಿದ್ದೆ ನಾನು, ಅದೊಂದು ತುಂಬ ಖುಷಿ ಇದೆ. ನಮ್ಮ ಒಂದು ಬಿಲ್ಡಿಂಗ್ ಪಾರ್ಟಿ ಹಾಲಲ್ಲಿ deepavali habbaದ celebration ಫಸ್ಟಿಗೆ ಸಿಂಪಲಾಗಿ ಡೆಕೋರೇಷನ್ ಮಾಡಿ ಅಲ್ಲಿ ಲಕ್ಷ್ಮೀ ದೇವಿನ ಪ್ರತಿಷ್ಠಾಪನೆ ಮಾಡಿ ನಮ್ಮಲ್ಲಿರೋ ಹಿರಿಯರನ್ನ ಕರ್ಕೊಂಡು ಬಂದು ಪೂಜೆ ಮಾಡಿಸಿದ್ವಿ. ಸೊ ತುಂಬಾ ಖುಷಿ ಆಯಿತು. ಎಲ್ಲರಿಗೂ welcome ಮಾಡ್ತಾಯಿದ್ದೀನಿ. ನಾವು ಎಲ್ಲ ಟ್ರೆಡಿಷ್ನಲ್ ಅಟೈರಲ್ಲಿ ರೆಡಿ ಆಗಿದ್ವಿ. ಸೊ ತುಂಬ ಸೀರೀಸ್ ಆಫ್ ಇವೆಂಟ್ಸ್ನ ಪ್ಲ್ಯಾನ್ ಮಾಡ್ಕೊಂಡಿದ್ದೆ ಆ್ಯಂಡ್ ಪಾಟ್ಲಕ್ನ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. So it will be easy, ಎಲ್ಲರಿಗೂ ಆರಾಮಾಗತ್ತೆ ಅಂತ. ಸೊ ಇದು ಬಂದು ಸಂಜೆ ಶುರುವಾಗಿದ್ದು ಕಾರ್ಯಕ್ರಮ. ಫಸ್ಟು ಎಲ್ಲರ ಫ್ಯಾಮಿಲಿ ಕೈಯಿಂದನೂ ದೀಪ ಬೆಳಗಿಸಿ ನಾವು ಫಸ್ಟು ಲಕ್ಷ್ಮೀ ದೇವಿನ ಆರಾಧಿಸಿ ಪೂಜೆ ಮಾಡಿ, ಅದಾದಮೇಲೆ ಪ್ರತಿಯೊಂದು ಕಪಲ್ಲೂ ದೀಪ ಬೆಳಗಿ ಎಲ್ಲ ಆಶೀರ್ವಾದ ತಗೊಂಡು ನೆಕ್ಸ್ಟ್ ನಾವು ನಮ್ಮ ಆ್ಯಕ್ಟಿವಿಟೀಸ್ನ ಈವೆಂಟ್ಸ್ನ ಏನು ಪ್ಲ್ಯಾನ್ ಮಾಡ್ಕೊಂಡಿದ್ವಿ ಅದನ್ನು ಮಾಡ್ಕೊಂಡ್ವಿ. ತುಂಬಾ ಚೆನ್ನಾಗಿರೋ ಅಂಥ ಒಂದು ಏನು ದಿನ ಅಂತ ಹೇಳ್ಬೋದು. ಸಖತ್ ಖುಷಿ ಆಯಿತು. ಎಲ್ಲ ಕನ್ನಡದವರಿದ್ದರು. ನಮ್ಮ ಕನ್ನಡದಲ್ಲಿ ಹೋಸ್ಟ್ ಮಾಡೋದು, ನಮ್ಮ ಕನ್ನಡದಲ್ಲಿ ಮಾತಾಡೋದು ಅದೇ ಒಂದು ಸೌಭಾಗ್ಯ. ನಾವು ಬೇರೆ ದೂರ ದೂರ ದೇಶದಲ್ಲಿದ್ದೀವಿ ಅಂತ ಅಂದರೆ. ಸೊ ತುಂಬಾ ಖುಷಿ ಆಯಿತು. Obviously first cultural program start ಆಗೋದೇ ಸಿಂಗಿಂಗಿಂದ. ಸೊ ನಮ್ಮ ಫ್ರೆಂಡ್ ಚೈತ್ರ ಅವರು ಸಿಂಗ್ ಮಾಡ್ತಿದ್ದಾರೆ.
ಬಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಕಲ್ಪನೆಯ ಕಣ್ಣು ಹರಿವನ ಕಸಾಲು ದೀಪಗಳ ಬೆಳಕ ಬೀರೇವು. ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ಕಲ್ಪನೆಯ ಕಣ್ಣು ಹರಿವನ ಕಸಾಲು ದೀಪಗಳ ಬೆಳಕ ಬೀರೇವು. ಹಚ್ಚಿರುವ ದೀಪದಲ್ಲಿ ತಾಯ ರೂಪ ಅಚ್ಚಳಿಯದಂತೆ ತೋರೇವು. ಒಡಲೊಡಲ ಕಿಚ್ಚಿನ ಕಿಡಿಗಳನ್ನು ಗಡಿನಾಡಿನಾಚೆ ತೂರೇವು. ಹೊಮ್ಮಿರಲು ಪ್ರೀತಿ, ಗೆಲ್ಲಿರುವುದು ಪ್ರೀತಿ, ನಾಡುಲವೇ ನೀತಿ ತಿಳಿದೆನಪ್ಪ. ಮನೆ.
ನಮ್ಮದು ಸೀರೀಸ್ ಆಫ್ ಮಕ್ಕಳದು ಪರ್ಫಾರ್ಮೆನ್ಸ್ ಇತ್ತು. ಸಿನ್ಸ್ ಇಲ್ಲಿ ಆಡಿಯೋ ಪ್ಲೇ ಮಾಡೋಕ್ಕಾಗಲ್ಲ ಅನ್ನೋಕ್ಕೋಸ್ಕರ ಅದನ್ನು ಮ್ಯೂಟ್ ಮಾಡಿ ಬೇರೆ ಒಂದು ಮ್ಯೂಸಿಕ್ನ ಅಟ್ಯಾಚ್ ಮಾಡಿದ್ದೀನಿ.
ಸೊ ಇದೆಲ್ಲ ಆದ ನಂತರ ನಾವು ಕೂಡ ಹೆಂಗಸರು ಸೇರಿಕೊಂಡು ಆಲ್ಮೋಸ್ಟ್ ನಾವು ಒನ್ ವೀಕ್ ಪ್ರಾಕ್ಟೀಸ್ ಮಾಡಿದ್ವಿ ಫುಲ್ ಕನ್ನಡ ಸಾಂಗ್ಸ್ಗಳು. ಧಮಾಕ ಸಖತ್ತಾಗಿದೆ. ಬಟ್ ಹಾಗೆ ನಾನು ಇಲ್ಲಿ ಹಾಕೋಕ್ಕಾಗಲ್ಲ, ಕಾಪಿರೈಟ್ ಇಶ್ಯೂ ಬರುತ್ತೆ. ಸೊ ಸಪ್ರೇಟಾಗಿ ನಾನು ಈ ಈ ವಿಡಿಯೋನ ಹಾಕ್ತೀನಿ, ಡ್ಯಾನ್ಸ್ ವಿಡಿಯೋನ. ಸೊ ನೋಡೋದನ್ನ ಮಿಸ್ ಮಾಡಬೇಡಿ. ಸೊ ಇದು ಪೋಸ್ಟ್ ಹಾಗೆ ನೆಕ್ಸ್ಟ್ ದಿನ ಅದು ಕೂಡ ಬರುತ್ತೆ. ಸೊ ನೋಡೋದನ್ನ ಮಿಸ್ ಮಾಡಬೇಡಿ. ಆ್ಯಂಡ್ ನಮ್ಮ ಸ ನಮ್ಮ ಡಾನ್ಸ್ ಹೆಂಗಿತ್ತು ಅದನ್ನು ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ? ಅದಾದ ನಂತರ ನಾವು ಎರಡು ಕಪಲ್ ಗೇಮ್ಸ್ನ ಪ್ಲಾ ಪ್ಲ್ಯಾನ್ ಮಾಡಿದ್ವಿ. ಈ ಥರ ಒಂದು ಸಾಂಗ್ ಪ್ಲೇ ಆಗ್ತಾ ಇರುತ್ತೆ, ಆ ಬಲೂನ್ ಕೆಳಗಡೆ ಬೀಳಬಾರ್ದು. ಸೊ ಕಪಲ್ಸ್ ಅದನ್ನು ಕೈಯಲ್ಲಿ ಮುಟ್ ಮುಟ್ಟಬಾರ್ದು. ಸೊ ಅದನ್ನು ಹೋಲ್ಡ್ ಮಾಡ್ಕೊಬೇಕು. ಯಾರು ಬಲೂನ್ ಕೆಳಗಡೆ ಬಿದ್ದೋಗುತ್ತೆ ಆ್ಯಂಡ್ they are out ಅಂತ. ಸೊ ಸೂಪರ್ ಡೂಪರಾಗಿ ಆಡಿದ್ರು ಮಾತ್ರ, ಎಲ್ಲ ಸಖತ್ ಎಂತೂಯಿಂದ ಆಡಿದ್ರು. And we have two winners. ನಾವು ಟೂ ವಿನ್ನರ್ಸ್ ಅಂತ ಅಂದ್ಕೊಂಡಿದ್ವಿ, because one round one round two ಇತ್ತು. ಬಟ್ ಅಗೇನ್ ನಮ್ಮ ಎಷ್ಟು ಟಫ್ ಕಾಂಪಿಟೇಟರ್ಸ್ ಇತ್ತು ಅಂತ ಅಂದರೆ we ended up giving for three, ಏನು ತ್ರೀ ವಿನ್ನರ್ಸ್ನ ಸೆಲೆಕ್ಟ್ ಮಾಡೋದು ಆಯಿತು ಕೊನೆಗೆ. ಸೊ ತುಂಬಾ ಎಂಜಾಯ್ ಮಾಡಿದ್ರು ಎಲ್ಲ ಕಪಲ್ಸು, ಸಖತ್ ಎಂಜಾಯ್ ಮಾಡಿದ್ರು, ಒಂದು ಸ್ಪೋರ್ಟಿವಾಗಿ ಆಡಿದ್ರು, ಸಖತ್ ಖುಷಿ ಆಯಿತು ನಮಗೆ. All are winners, but forcefully ನಾವು ಇಬ್ಬರನ್ನ ಸೆಲೆಕ್ಟ್ ಮಾಡಿ ವಿನ್ನರ್ಸ್ ಅಂತ ಮಾಡ್ಕೊಂಡಿದ್ದಾಯಿತು. ಆ್ಯಂಡ್ ನೆಕ್ಸ್ಟ್ ಗೇಮ್ ಬಂದ್ಬಿಟ್ಟು ದಂಶರಾಜ್. ಬಟ್ ನಾರ್ಮಲ್ ದಂಶರಾಜ್ ಅಲ್ಲ, ಗಾದೆಗಳನ್ನ ಅವರು ಎಕ್ಸ್ಪ್ಲೇನ್ ಮಾಡಿ I mean enact ಮಾಡಿ ತೋರಿಸ್ಬೇಕು, ಪಾರ್ಟ್ನರು ಗೆಸ್ ಮಾಡಬೇಕು, ಆ ಥರ ಇತ್ತು. ಇದೊಂದು ಸೂಪರ್ ಕಾಮಿಡಿ ಆಗಿತ್ತು ಮಾತ್ರ.
My husband is so innocent, even if I stand and tell her, he'll not understand.
Time ಹೋಗ್ತಾ ಇದೆ, ಟೈಮ್.
ಎಲ್ಲ
ಮಾಡು ಮಾಡು ಊಟ ಮಾಡೋದು ಮಾಡು ಓಕೆ ಊಟ
ಮುಂದೆ ಹೇಳಿ ಎಂತ
ಎಂತ ಮಾಡ್ರೆ ಮಾತ್ರೆ ಮಾ ಎಂತ ಮಾ
ಮಾಡ್ರೆ ಓಕೆ.
ಮಾಡು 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 ಊಟ ಬಾಳು ಎಂತ ಮಾಡು ಮಾಡು ಊಟ ಮಾಡು ಊಟ ಮಾಡು
ಮಾಡಿದುಣ್ಣ ಮಾರಾಯ.
ಮಾಡಿದ್ದು ಮಾರಾಯ.
ಫ್ಲವರ್, ಹೂವು, ಗಿಡ, ಗಿಡ ಟ್ರೀ. ಕೆನೆ, ತೊದೆ, ಫೇಸ್, ಬಣ್ಣ, ವೈಟ್, ಬಿಳಿ. ಹಾ, ಮೂರನೇದು.
ಆಮೇಲೆ ಬಿಳಿ ಹಾಲು, ಬಿಳಿ ಮತ್ತೆ ಹಾಲು ಮೂರನೇದು, ಬಿಳಿ ಮತ್ತೆ ಹಾಲು ನಾಲ್ಕನೇದು. ಚೆನ್ನಾಗಿಲ್ಲ, ಇಲ್ಲ, ಬಿಳಿ ಹಾಲು ಇಲ್ಲ.
Black milk.
ಬೆಳ್ಳಗಿರೋದು, ಬೆಳ್ಳಗಿರೋದೆಲ್ಲ ಹಾಲಲ್ಲ.
ಆ್ಯಕ್ಚುಲಿ ಈ ಸುತ್ತಲೂ ವಿನ್ ಆಗಿದ್ದು ನಾವೇನೆ, ಬಟ್ ಸ್ಟಿಲ್ ಹೋಸ್ಟ್ ಆಗಿರೋ ಕಾರಣ ನಮ್ಮದು ನೆಕ್ಸ್ಟ್ ರನ್ನರ್ ಅಪ್ಗೆ ಅವ್ರಿಗೆ ಕೊಟ್ವಿ gift. And then kids game, ಕಿಡ್ಸ್ನಂತೂ entertain ಮಾಡೋದು ತುಂಬಾ ಇಂಪಾರ್ಟೆಂಟ್. ಅವರು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ಕೊಂಡು ಅವರವರೇ ಎಂಟರ್ಟೈನ್ ಮಾಡ್ಕೊಂಡು ಆಟಾಡ್ತಾಯಿದ್ರು. ಆ್ಯಂಡ್ ಫೈನಲಿ ಸ್ವಲ್ಪ ಟೈಮ್ ತೊಗೊಂಡು ಅವ್ರಿಗೂ ಗೇಮ್ಸ್ ಎಲ್ಲ ಆಡ್ಸಿದ್ವಿ. Almost two to three games ಆಡ್ಸಿದ್ವಿ ಮಕ್ಳಿಗೂ. ಅವರು ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ರು. ಅವ್ರನ್ನ ಆ್ಯಕ್ಟಿವ್ ಆಗಿ ಇಟ್ಕೊಂಡು ಅವ್ರನ್ನ ಎಂಟರ್ಟೈನ್ ಮಾಡಿ ಹ್ಯಾಪಿಯಾಗಿತ್ತು ಅಂದರೆ ನಾವು ಪೇರೆಂಟ್ಸ್ ಫುಲ್ ಹ್ಯಾಪಿಯಾಗಿರ್ತೀವಿ ಮಾತ್ರ. ಚಿಕ್ಕ ಮಕ್ಕಳಿಗೆ ಎಲ್ಲರೂ ವಿನ್ನರ್ಸೇ, ಅವರಿಗೆ ಒಬ್ರೊಬ್ರಿಗೆ ಗಿಫ್ಟ್ ವಿನ್ನರ್ ಅಂತ ಹೇಳಿ ಅನೌನ್ಸ್ ಮಾಡಿ ಕೊಟ್ಟರೆ ಬೇಜಾರಾಗತ್ತೆ ಅಂತ ಕಾರಣ ಜನರಲ್ ಆಗಿ ಒಂದು ಗಿಫ್ಟ್ ತೊಗೊಂಡ್ಬಿಟ್ಟು ಕೊಟ್ಟಿದ್ವಿ. ಇದು ಒಂದು ಎಲ್ಲರ favourite game, boys and girls game. Chandu ಒಂದು ವರ್ಡ್ ಕೊಡ್ತಾರೆ, ಇಲ್ಲ ಹೋಸ್ಟ್ ಒಂದು ವರ್ಡ್ ಕೊಡ್ತಾರೆ, ಅದ್ರ ಅದರಲ್ಲಿ ಹಾಡನ್ನ ಕಂಡುಹಿಡ್ಬಿಟ್ಟು ಹಾಡಬೇಕು ಅಂತ. ಸಖತ್ ಮಜಾ ಇತ್ತು.
Girl, ಪಕ್ಕಾ ಚಾಕ್ಲೇಟ್ ಗರ್ಲ್ ಇವಳು, ಪಕ್ಕಾ ಚಾಕ್ಲೇಟ್ ಗರ್ಲ್.
ಟ್ವಿಂಕಲ್.
ಟ್ವಿಂಕಲ್.
ಫ್ಲವರ್.
ಹೂ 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 ಹೂವ ಹೂವ ಹೂವ.
ಸುಮ್ಮನೆ ಎತ್ತುತ್ತೀರ, ಗೊತ್ತಿರೋದು ಮಾಡಲ್ಲ.
ಹಾ, ಬಾ ಬಾ. ಹೂವಾ ಹೂವಾ ಓ ಹೂವಾ ವಾ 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 ವಾ, ಅರೆ ವಾ, ಅರೆ ವಾ ವಾ ವಾ.
ಪಿಂಕ್.
ಬಾ ಬಾ.
ಓ,
ಈಸಿ ಕೊಡಪ್ಪ ಚಂದನ, ಈಸಿ ಕೊಡೋ ಕೈ ಹಿಂಗೆ ಹಿಂಗೆ.
ಇದು ಸಕ್ಕತ್ತಾಗಿದೆ. ಇದು ಇಂಗ್ಲೀಷಲ್ಲಿ ಹೇಳ್ತೀನಿ, ಕನ್ನಡ ಟ್ರಾನ್ಸ್ಲೇಟ್ ಮಾಡಿ.
ಹಾ,
ಇಂಗ್ಲೀಷಲ್ಲೇ ಇರೋದು ಫಸ್ಟ್ ಆಫ್ ಆಲ್. Not
ನಾಟಿ. ಓ,
ಕೈ ಎತ್ತಬೇಡ.
ಅದೇ ಅದೇ ಹೇಳ್ಬಿಡಿ.
ಪೋಲಿವನು
ಪೋಲಿವನು ನೀನು ಮಾಡ್ರಯ್ಯ.
ಪೋಲಿವನು ಅಲ್ಲ, ಈಗ ನಾನು ಬಾಯ್ ತಾನೆ.
ಹಾ,
ವರ್ಡ್ ಪದ
ಪ್ರಪಂಚ.
ವರ್ಲ್ಡಾ?
ಇಲ್ಲ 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 ಆ ಆ, ಇಲ್ಲ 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 ಆಗೋಯ್ತಾ?
ಏ ಪಾಪ, ಈ ಕಡೆ ಈ ಕಡೆ ಯಾರು ಏನು ಮಾಡ್ತಿಲ್ಲ, ಸುಮ್ಮನೆ ಎಷ್ಟೊಂದ ಮಾಡ್ತಾರೆ.
ಏನೋ ಪ್ರಪಂಚ ಅಂತ ಗೊತ್ತಾಯ್ತು ಅಷ್ಟೇ ಅಪ್ಪ. ಏ ನೀವು.
ಇದೇ ಥರನೇ ಆಲ್ಮೋಸ್ಟ್ ಟ್ವೆಂಟಿ ವರ್ಡ್ಸ್ನ ಕೊಟ್ಟಿದ್ವಿ. ಸೊ ಮೇಜರ್ಲಿ ನಾವು ಹುಡುಗಿರೇ ಜಾಸ್ತಿ ಆಡಿದ್ದು. ಸೊ ಗರ್ಲ್ಸ್ ಟೀಮೇ ಗೆಲ್ತು. ಸೊ ಸೂಪರ್ ಡೂಪರ್ ಆಗಿತ್ತು. ಇದಾದಮೇಲೆ ನಾವು ಫ್ಯಾಷನ್ ಶೋನ ಮಾಡಿದ್ವಿ. ಸೊ ಎಲ್ಲರೂ ಕ್ಯೂಟಾಗಿ ಎತ್ನಿಕ್ಕಾಗಿ ರೆಡಿ ಆಗಿದ್ರಲ್ಲ, ಸೊ ಎಲ್ಲರನ್ನೂ ಕವರ್ ಮಾಡೋಕ್ಕೋಸ್ಕರ ನೀವು ಎಂಜಾಯ್ ಮಾಡಿ.
I don't think I can take this anymore. I might just, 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 just break. All the heartache, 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 all the heartache. All the hate and heartache. It's More than I can bear. It's a burden I can't shake. Weight and heartache. It's more than I can bear. It's a burden I can't shake.
Ramp walk ಆದಮೇಲೆ ನಾವು Mister and Missus best attire ಮತ್ತು Mister and Missus best ethnic ಅಂತ ಒಂದು ವೋಟಿಂಗ್ ಮಾಡಿದ್ವಿ. ಅದ್ರಲ್ಲಿ ನಮಗೂ ಒಂದು ಸಿಕ್ತು ಆ್ಯಂಡ್ ನಮ್ಮ ಫ್ರೆಂಡ್ಗೊಂದು ಸಿಕ್ತು. ಸೊ ಮ್ಯೂಚುವಲಿ ನಾವು ಗಿಫ್ಟ್ನ ಎಕ್ಸ್ಚೇಂಜ್ ಮಾಡ್ಕೊಂಡ್ವಿ. ಸೊ ತುಂಬಾ ಖುಷಿ ಅಂತ ಅನ್ನಿಸ್ತು. And thanks for all for voting us. ಎಲ್ಲ ಇವೆಂಟು ಎಲ್ಲ ಆದಮೇಲೆ ಆಬ್ವಿಯಸ್ಲಿ ಹೊಟ್ಟೆ ಹಸಿತಾ ಇರುತ್ತೆ. ಇದನ್ನು ಪಾಟ್ಲಾಕ್ ಮಾಡಿದ್ವಿ. ಪಾಟ್ಲಾಕಲ್ಲೂ ಒನ್ ಟ್ವಿನ್ ಟ್ವಿಸ್ಟ್ ಇತ್ತು. ಏನಂತ ಅಂದರೆ, ಯಾರು ಚೆನ್ನಾಗಿ ಟೇಸ್ಟ್ ಕೊಡ್ತಾರೆ, ಅವ್ರು ಯಾರು ಚೆನ್ನಾಗಿ ಕುಕ್ ಮಾಡಿರ್ತಾರೆ, ಚಪಾತಿ ಆದರೂ ಪರವಾಗಿಲ್ಲ, ಅದು ಚೆನ್ನಾಗಿರಬೇಕು ಅಂಥವ್ರಿಗೆ ಒಂದು ಗಿಫ್ಟ್ ಅಂತ. ಸೊ ಆಬ್ವಿಯಸ್ಲಿ ಶಹೀನಾ ಅಂತ ಅವ್ರು ವಿನ್ ಆದರು. ಸೂಪರ್ ಡೂಪರ್ ಚ ಚಿಕನ್ ಆಚಾರಿ ಮಾಡಿದರು gravy. So veg and non veg ಎರಡು ಆಪ್ಷನ್ ಇತ್ತು. ಆ್ಯಂಡ್ ಈ ಥರ ಎಂಜಾಯ್ ಮಾಡಿದ್ವಿ ನಮ್ಮ ದೀಪಾವಳಿನ. ದೂರದ ದೇಶದಲ್ಲಿ ಇದ್ಕೊಂಡು ಎಲ್ಲ ಕನ್ನಡಿಗರನ್ನ ಒಟ್ಟಿಗೆ ಮಾಡಿ ಈ ಥರ ಒಂದು ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿರೋದು ನಂಗಂತೂ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಎದೆ ತುಂಬಿ ಬಂತು. ಆ್ಯಂಡ್ ಎಲ್ಲರಿಗೂ ತುಂಬ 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 thanks. And ನಿಮಗೂ ಎಲ್ಲರಿಗೂ ತುಂಬ ಧನ್ಯವಾದಗಳು. ಆ್ಯಂಡ್ ಬಿಲೇಟೆಡ್ ಹ್ಯಾಪಿ ದೀಪಾವಳಿ ಅಂತ ಹೇಳ್ತಾ ಎಲ್ಲರೂ ಖುಷಿ ಖುಷಿಯಾಗಿರಿ. Take care, bye, see all soon. Like ಮಾಡೋದನ್ನ ಮರಿಬೇಡಿ. ಕಮೆಂಟ್ ಮೂಲಕ ನಿಮ್ಮ ಪ್ರೀತಿನ ನನಗೆ ತಿಳಿಸಿ.